ಎಲ್ರಿಗೂ ನಮಸ್ತೆ ಆತ್ಮೀಯರೇ, ಸಂವಿಧಾನ ಸವಿರುಚಿ ಏಳು ಈ ಸರಣಿಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ರಸಪ್ರಶ್ನೆ ಸರಣಿಯಲ್ಲಿ ಅತೀ ಸುಲಭವಾದಂತಹ ವಿಧಾನವನ್ನ ನಿಮ್ಮ ಮುಂದೆ ಇಡಲಾಗಿದೆ. ಏನಿಲ್ಲ, ಇಲ್ಲಿ ಐದು ಗುಂಪುಗಳನ್ನ ನೀಡಲಾಗಿದೆ. ಈ ಗುಂಪಿಗೆ ಸೊ ಈ ಗುಂಪಿನಲ್ಲಿರ್ತಕ್ಕಂತಹ ವ್ಯಕ್ತಿಗಳನ್ನ ಒಟ್ಟಿಗೆ ಸೇರಿ ನಾವು ಅಂದ್ರೆ ಒಂದ್ ಒಂದ್ ಒಂದೇ ತರನಾದಂತಹ ಕಾರ್ಯಗಳನ್ನ ಮಾಡಿದಂತಹ ವ್ಯಕ್ತಿಗಳನ್ನ ಒಂದು ಗುಂಪಿನಲ್ಲಿ ಸೇರಿಸಿದ ಸೇರಿಸಲಾಗಿದೆ. ಸೊ ಇವರ ಸಾಧನೆ ಏನು ಅಥವಾ ಇವರು ಯಾವ ಯಾವ ಕ್ಷೇತ್ರಕ್ಕೆ ಸೇರ್ತಾರೆ ಅಥವಾ ಇವರನ್ನ ಏನಂತ ಕರಿತೀವಿ ಅನ್ನೋದನ್ನ ಈ ಗುಂಪನ್ನ ನೀವು ಹೆಸರಿಸ್ಬೇಕು. ಉದಾಹರಣೆಗೆ ಮೊದಲನೇ ಗುಂಪು ಕಿತ್ತೂರು ಚೆನ್ನಮ್ಮ, ಟಿಪ್ಪು ಸುಲ್ತಾನ್, ನಾನಾ ಸಾಹೇಬ್, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಇವರು ಯಾರು? ಮೊದಲನೇ ಪ್ರಶ್ನೆ. ಎರಡನೇ ಪರ ಪ್ರಶ್ನೆ ಭಗತ್ ಸಿಂಗ್, ಸರೋಜಿನಿ ನಾಯ್ಡು, ಚಂದ್ರಶೇಖರ್ ಆಜಾದ್, ಮೇಡಮ್ ಕಾಮಾ, ಇವರೆಲ್ಲರೂ ಒಂದು ಗುಂಪಿಗೆ ಸೇರ್ತಾರೆ. ಆ ಗುಂಪಿನ ಗುಂಪನ್ನ ನೀವು ಹೆಸರಿಸ್ಬೇಕು. ಮೂರನೇದು ಸಾವಿತ್ರಿಬಾಯಿ ಫುಲೆ, ರಾಜಾರಾಮ್ ಮೋಹನ್ ರಾಯ್, ಆ ಕುದ್ಮುಲ್ ರಂಗರಾವ್, ಈಶ್ವರ್ ಚಂದ್ರ ವಿದ್ಯಾಸಾಗರ್, ಇವರು ಯಾವ ಗುಂಪಿಗೆ ಸೇರ್ತಾರೆ? Next G V Mavalankar, Vallabhbhai Patel, Doctor Rajendra Prasad, Doctor B R Ambedkar, so ಇವರೆಲ್ಲ ಸೇರ್ತಕ್ಕಂತಹ ಗುಂಪಿನ ಹೆಸರೇನು? ಕೊನೆಯ ಪ್ರಶ್ನೆ ಪೋರ್ಚುಗೀಸರು, ಬ್ರಿಟಿಷರು, ಫ್ರೆಂಚರು, ಡಚ್ಚರು, ಸೊ ಈ ಗುಂಪನ್ನ ಏನಂತ ಕರಿತೀರಿ ನೀವು? ಆದ್ಮೇಲೆ ಸೊ ನಿಮಗೆ ಬೇಕಾದಂತಹ ಉತ್ತರಗಳು ಇಲ್ಲಿದಾವೆ. ನಿಮ್ಮ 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 ಉತ್ತರಗಳೊಂದಿಗೆ ಈ ಉತ್ತರಗಳನ್ನ ಹೋಲಿಸಿ ದೃಢೀಕರಣ ಮಾಡ್ಕೊಳ್ಬಹುದು. ಈ ಸಂಕ್ಷಿಪ್ತ ಸರಣಿಗೆ ಮುಕ್ತಾಯ ಹೇಳ್ತಾ ಮುಂದಿನ ಸರಣಿಯಲ್ಲಿ ಮತ್ತೆ ಭೇಟಿಯಾಗೋಣ. Thank you, ಧನ್ಯವಾದಗಳು.